ಚಿನ್ನದ ಮೊಟ್ಟೆ. ಇದೊಂದು ಚಿನ್ನದ ಮೊಟ್ಟೆ ಇಡುವ ಕೋಳಿಯ ಕಥೆ. ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ಒಬ್ಬ ಬಟ್ಟೆ ವ್ಯಾಪಾರಿ ಇದ್ದ. ಅವನು ತನ್ನ ಹೆಂಡತಿ ಮಕ್ಕಳ ಜೊತೆಗೆ ವಾಸಿಸುತ್ತಿದ್ದ. ಅವರು ನಿಜಕ್ಕೂ ಬೇಕಾದಷ್ಟು ಶ್ರೀಮಂತರಾಗಿದ್ದರು. ಅವ್ರ ಬಳಿ ಪ್ರತಿದಿನ ಮೊಟ್ಟೆ ಇಡುವ ಸುಂದರವಾದ ಕೋಳಿ ಇತ್ತು. ಅದು ಸಾಮಾನ್ಯ ಮೊಟ್ಟೆಯಲ್ಲ, ಒಂದು ಚಿನ್ನದ ಮೊಟ್ಟೆಯಾಗಿತ್ತು. ಆದರೆ ಆ ವ್ಯಕ್ತಿಗೆ ಪ್ರತಿದಿನ ಸಿಗುತ್ತಿದ್ದ ಹಣದಿಂದ ಅವನು ತೃಪ್ತನಾಗಿರಲಿಲ್ಲ. ಅವನು ಶ್ರೀಮಂತನಾಗುವ ಅತಿ ಆಸೆ ಇಟ್ಕೊಂಡಿದ್ದ. ಮನುಷ್ಯನು ತನ್ನ ಕೋಳಿಯಿಂದ ಚಿನ್ನದ ಮೊಟ್ಟೆಗಳನ್ನು ಒಂದೇ ಬಾರಿಗೆ ಪಡೆಯಲು ಬಯಸಿದ. ಆದ್ದರಿಂದ ಒಂದು ದಿನ ಅವನೇನು ಮಾಡಿದ, ಚೆನ್ನಾಗಿ ಯೋಚಿಸಿ ಕೊನೆಗೆ ಒಂದು ಯೋಜನೆಯನ್ನು ರೂಪಿಸಿದ. ಅವನು ಕೋಳಿಯನ್ನು ಕೊಂದು ಎಲ್ಲ ಮೊಟ್ಟೆಗಳನ್ನು ಒಂದೇ ಸಲ ತೆಗೆದುಕೊಳ್ಬೇಕಂತ ನಿರ್ಧರಿಸಿದ. ಹಾಗಾಗಿ ಮರುದಿನ ಕೋಳಿ ಚಿನ್ನದ ಮೊಟ್ಟೆ ಇಟ್ಟಾಗ ಆ ಮನುಷ್ಯ ಅದನ್ನು ಹಿಡಿದು ಹರಿತವಾದ ಚಾಕುವಿನಿಂದ ಕೊಂದುಬಿಟ್ಟ. ಅದರ ಕುತ್ತಿಗೆಯನ್ನು ಕತ್ತರಿಸಿ ಅದರ ದೇಹವನ್ನು ಕತ್ತರಿಸಿ ಹಾಕಿದ. ಸುತ್ತಲೂ ರಕ್ತ ಮಾತ್ರ ಇತ್ತು, ಆದರೆ ಯಾವುದೇ ಮೊಟ್ಟೆ ಸಿಗಲಿಲ್ಲ. ಈಗ ಅವನಿಗೆ ಒಂದು ಮೊಟ್ಟೆಯೂ ಸಿಗದ ಕಾರಣ ಅವನು ತುಂಬ ದುಃಖಿತನಾಗಿದ್ದನು. ಒಂದು ದಿ ಒಂದು ದಿನಕ್ಕೆ ಮೊಟ್ಟೆ ತಿನ್ನುವುದರಿಂದ ಅವನ ಜೀವನ ಸುಗಮವಾಗಿ ಸಾಗ್ತಿತ್ತು. ಆದರೆ ಅವನ ಅತಿಯಾಸೆ ದುರಾಸೆಯಿಂದ ತನ್ನ ಜೀವನವನ್ನು ದುಃಖಕರವನ್ನಾಗಿ ಮಾಡಿಕೊಂಡ. ಅವನ ದುರಾಸೆಯ ಪರಿಣಾಮವಾಗಿ ಅವನು ದಿನೇ ದಿನೇ ಬಡವನಾಗ್ತಾ ಹೋದ ಮತ್ತು ಅತಿಯಾಗಿ ಬಡವನಾದ. ಅವನು ಹೆಚ್ಚು ಮೂರ್ಖನಾಗಿದ್ದರಿಂದ ತನ್ನ ಮೂರ್ಖತನದಿಂದ ಎಲ್ಲ ಕಳೆದುಕೊಂಡು ಅತಿಯಾಗಿ ಬಡವನಾದ. ಇದರಿಂದ ನಮಗೆ ಗೊತ್ತಾಗೋ ನೀತಿ ಏನಂದರೆ, ಹೆಚ್ಚಿನದನ್ನು ಬಯಸಬಾರ್ದು. ನಮಗೆ ಎಷ್ಟು ಸಿಗುತ್ತೋ ಅಷ್ಟರಲ್ಲೇ ತೃಪ್ತಿಪಟ್ಟು ಸಿಗುವುದರಲ್ಲೇ ತೃಪ್ತನಾಗಿ ಬದುಕುವುದನ್ನು ಕಲಿಬೇಕು. ಇದು ಮಕ್ಕಳಿಗಾಗಿ ಒಂದು ಸಣ್ಣ ಕತೆ. ಮಕ್ಕಳನ್ನು ಮೊಬೈಲ್ನಿಂದ ದೂರ ಇಟ್ಟು ಕಥೆಯನ್ನು ಕೇಳಿಸಿ. ಧನ್ಯವಾದಗಳು.